ಊರಾಗ ಒಂದು ಮಂಗಣ್ಣಿದ್ನಂತ. ಅವ ಆ ಬೇಲಿಂದ ಈ ಬೇಲಿಗೆ ಜಿಗಿತಿದ್ನಂತ. ಪಟಕ್ಕನ್ ಮುಳ್ಳು ಚುಚ್ಚಿ ಬಿಡ್ತಂತ. ಅಲ್ಲೇ ಮುಂದೆ ಹೋತಂತ. ಗಡ್ಗೆ ಮಾಡವಿದ್ನಂತ. ಅವನಂತೇಳಿ ಹೋತಂತ. ಮುಳ್ಳು ತೆಗಿತು, ಪಟಕ್ಕನ್ ಬಾಲ್ ಮುರಿದು ಬಿಡ್ತಂತ. ಅವಾಗ ಕೇಳ್ತಂತ ಮಂಗನ್, ನನಗೆ ಬಾಲ ಕೊಡ್ತೀಯೋ ಗಡ್ಗೆ ಕೊಡ್ತೀಯೋ ಅಂತ ಕೇಳ್ತಂತ. ಗಡ್ಗೆ ಕೊಡ್ತೀನಿ, ತಗೊಂಡು ಹೋಗು ಅಂತಂತ. ತಣಕು ಪಣಕು ಮುಂದೆ ಹೋತಂತ. ಒಬ್ಬ ಕೈಲಿ ನೀರು ಹಾಕಕತ್ತಿದ್ನಂತ. ಅವನಂತೇಳಿ ಹೋತಂತ. ಹೋಗಿಂದಾಗ ಯಾಕ ಕೈ ನೀರು ಹಾಕಕತ್ತೀಯೋ ಅಂತ ಕೇಳ್ತಂತ. ನನ್ನ ಕಡೆ ಗಡಿಗೆ ಐತಿ ತಗೋ ಅಂತಂತ. ಬೇಸ್ ಮಾಡಿ ತಗೋ ಅಂತ. ಅದು ಕಲ್ಲಿ ಬಡದು ಮುರಿದು ಹೋಗ್ಬಿಡ್ತಂತ. ಮಣ್ಣಂಗೆ ಕೇಳಿನಂತ, ಒಂದು ಗಡ್ಗೆ ಕೊಡ್ತೀಯೋ ಸೌತಿಕಾಯಿ ಕೊಡ್ತೀಯೋ ಕೇಳ್ತಂತ. ಮುಂದೆ ಹೋತಂತ. ದನ ಕಾಯ ಹುಡುಗರಿದ್ದಂತ, ಸುಂಬಳ ಹಚ್ಕೊಂಡು ರೊಟ್ಟಿ ತಿಂತಿದ್ರಂತ. ಅವ್ರಂತೆ ಹೋತಂತ. ಸುಂಬಳ ಯಾಕೆ ಹಚ್ಕೊಂಡು ರೊಟ್ಟಿ ತಿಂದಿದ್ರು ಅಂತ ಕೇಳ್ತಾನೆ. ನನ್ನ ಕಡೆ ಸೌತಿಕಾಯಿ ಐತಿ ತಗೋರಿ ಅಂತಂತ. ಒಂದ್ ಕೈ ರೊಟ್ಟಿ ತಿನ್ನೋ, ಒಂದ್ ಕೈ ಸೌತಿಕಾಯಿ ತಿನ್ನೋದು. ಅವಾಗ ಒಂದ್ ಗೊಬ್ಬರ ಚೀಲನ ಆಗಿ ಮಾಡಿದಂತ. ಮಂಗನ್ ಕೇಳಿನಂತ, ನಾನು ಸೌತಿಕಾಯಿ ಕೊಡ್ತೀಯೋ ಒಂದು ಹೋರಿ ಕೊಡ್ತೀಯೋ ಅಂತ ಕೇಳ್ತಂತ. ಹೋರಿ ಕೊಡ್ತೀನಿ ತಗೊಂಡು ಹೋಗು ಅಂತಂತ. ಹೋತ್ ಮುಂದ ಒಬ್ಬ ಮುಂದ ಗಳೆ ಕಟ್ಟಿ ಹೊಡ್ಯಾಕತ್ತಿದ್ನಂತ ರಂಟಿ. ಅವನಂತೇಳಿ ಹೋತಂತ. ಅಕ್ಕಿ ಸುಸ್ತಾಯ್ತಿ, ಅವ್ನ ಅಕ್ಕಿನ ಬಿಡು ಅಂತಂತ. ಆ ಹೋರಿ ತಗೋ ಅಂತಂತ. ಹಂಗ ಹೊಡೆದ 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 ಹಂಗ ಸುತ್ತ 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 ಹಾಕಿ ಅದು ಎತ್ತು ಸತ್ತ ಹೋಗ್ಬಿಡ್ತಂತ. ಸತ್ತವಿಂದ ಮಂಗನ್ ಕೇಳಿ, ನಂಗೆ ಒಂದು ಹೋರಿ ಕೊಡ್ತೀಯೋ ಒಂದ್ ಡಬ್ಬಿ ಎಣ್ಣೆ ಕೊಡ್ತೀಯೋ ಅಂತ ಕೇಳ್ತಂತ. ಡಬ್ಬಿ ಎಣ್ಣೆ ಕೊಡ್ತೀವಿ ತಗೋ ಅಂತ ತಲೆ ಮಾಡ್ಕೊಂಡು ಟನ್ಕು ಪನ್ಕು ಟನ್ಕು ಪನ್ಕು ಅಂತ ಮುಂದೆ ಹೋತಂತ. ಮುಂದೆ ಹೋಗಿಂದಾಗ ಕತ್ಲ ಭಜನಿ ಮಾಡಕತ್ತಿದ್ರಂತ. ಕತ್ಲ ಭಜನಿ ಮಾಡಕ್ತಾರ ಅವ್ರಂತೇಳಿ ಹೋತ. ಕತ್ಲ ಯಾಕೆ ಭಜನಿ ಮಾಡಕತ್ತಿರೋ ಅಂತ ಕೇಳ್ತಂತ. ಕತ್ಲ ಯಾಕೆ ಭಜನಿ ಮಾಡಕ್ತಿರೋ ಕೇಳ್ತಂತ. ಕೇಳಿಂದಾಗ ಎಣ್ಣೆ ಹಾಕಿ ಉರೆದ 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 ಅಂತ ಎಣ್ಣೆ ಖಾಲಿ ಹೋಗ್ಬಿಡ್ತಂತ. ಮತ್ ಬೆಳಿಗ್ಗೆ ಅವಾಗ ಮಂಗನ್ ಕೇಳಿಲ್ಲ, ಒಂದ್ ಡಬ್ಬಿ ಎಣ್ಣೆ ಕೊಡ್ತೀಯೋ ಡುಮಿಕಿ ಕೊಡ್ತೀಯೋ ಅಂತ ಹೋತಂತ. ಮುಂದೋಯ್ ಮುಂದೋಯ್ ಕಾಡಿ ಕುಂತ ಬಿಡ್ತಂತ. ಕುಂತಿನ ಹಾಡು ಹೇಳಕತ್ತಂತ. ಗಡಿಗೆ ಹೋಗಿ ಸೌತಿಕಾಯಿ ಬಂತು ಡುಮ್ಡುಕ್, ಹೋರಿ ಹೋಗಿ
ಹೋರಿ ಹೋಗಿ.
ಹೋರಿ ಹೋಗಿ ಒಂದ್ ಡಬ್ಬಿ ಎಣ್ಣೆ ಬಂತು ಡುಮ್ಡುಕ್, ಎಣ್ಣೆ ಹೋಗಿ ಡುಮಿಕ್ಕಿ ಬಂತು.